shantakka shantakka, ಏನ್ ಲೇ ಗಿರ್ಜಿ, ಬೆಳಗ್ಗೆ ಎದ್ದೇನ್ ಮಾಡಕ್ ಹೊರ ಬದುಕಿಲ್ಲ ಅನ್ಲೇ ನಿನಗ, ಈ ನಮ್ನಿ ಚೀರಾಡ್ಕೊಂತ ಬರ್ತೀಯಲ್ಲ. ಅಯ್ಯೋ ಆಪರೇಷನ್ ಸಿಂಧೂರ shantakka. ಏನೇ ಸಿಗಂದೂರ್ ಗಂಟಿಯ? ನಾನು ಬರ್ತೇನ್ಲೇ ಗಿರ್ಜಿ, ಕೆಟ್ಟ ಬೇಜಾರಾಗ್ಬಿಟ್ಟತೆ ಯವ್ವ ನನಗರ ಇಲ್ಲಿ ಇರಾಕ ಕೆಟ್ಟ ಬ್ಯಾಸರ ಆಗ್ಬಿಟ್ಟತಿ. ಯಾರ್ಯಾರು ಹೊಂಟಿರಿ ಹೇಳ್ರಿ, ನಾನು ಒಟ್ಟು ಬರ್ತೇನೆ. ನಂದೊಂದು ಶೀಟ್ ಹಾಕೋ. ಏನ ನನಗಂತ್ರು ಇತ್ತಾಗ ಮಗಾನು ಕಿಮ್ಮತ್ ಕೊಡುವಲ್ಲ, ಸೊಸಿ ಅಂತೂ ಕಿಮ್ಮತ್ತ ಕೊಡೋದ್ ಬಿಟ್ಟು ಭಾಳ ದಿನ ಆಗೈತಿ. ಯಾವಾಗ ನಿನ್ ಗೆಳತ್ಯಾನ್ ಮಾಡ್ಯಾಳ ಊರ್ ಬಿಡಾಡಿ, ನಿನ್ ಗೆಳತ್ಯಾನ್ ಮಾಡ್ದಾಗಿಂದ ನನಗೆ ಕಿಮ್ಮತ್ತ ಕೊಡುವಳ. ಮೊದಲು ನನ್ನ ಎಂತ ಚಂದ ನೋಡ್ಕೊಂತಿದ್ಲು ಗೊತ್ತನ. ಅದಕ್ಕೆ ಮಗಳಿಗೆ ಕರ್ಕೊಂಡು ಹೋಗಂದ್ರ ಅದು ಒಂದೇ ಇರ್ತೈತೆ, ನೀನ ಒಂದಿಟ್ಟು ಕರ್ಕೊಂಡೋಲೆ.
ಏನ್ ಹಂಗ ಟ್ಯಾಚು ಮಾಡಿ ನಿಲ್ಸಿದ್ಲು ನೋಡು. ಅಲ್ಲ ನನಗ ಬಾಯಿಗೆ ಬಂದಂಗ ಬೈಯತಿ, ಮತ್ತೆ ನನಗ ಕರ್ಕೊಂಡು ಹೋಗಂತ ಹೇಳ್ತಿ. ನಾ ಸಿಗಂದೂರ್ ಹೊಂಟಿಲ್ಲ, ಆಪರೇಷನ್ ಸಿಂಧೂರ್. ಹಿಂಗೆ ಗೊತ್ತ ಸುಮ್ಮನಿರು shantakka. ರಾತ್ರಿ ಒಂದ್ ಗಂಟೆ ಚಿಲ್ಲರ್ಗೆ ಅಂತನವ, ಒಂದೊಂದೂರಿಗೆ ಆಪರೇಷನ್ ಸಿಂಧೂರ್ ಅಂತೇಳಿ ನಮ್ಮ ಭಾರತ ಪಾಕಿಸ್ತಾನದ ಮ್ಯಾಗ ಅಟ್ಯಾಕ್ ಮಾಡೈತಂತ shantakka. ಗೊತ್ತನ ಎಷ್ಟ ನೂರಾ ಚಿಲ್ಲರ್ಕಿಂತ ಮಂದಿ ಸತ್ತಾರಂತ. ಯವ್ವ ನಾನು ಬೆಳಗ್ಗೆ ಹೇಳತ್ಲೆ ಫೋನ್ ನೋಡಿ ನ್ಯೂಸ್ ನೋಡಿ ಓಡೇ ಬಂದ್ ನೋಡಿ ಹೇಳಾಕ. ಹೌದಾ, ಹಾಗೆ ಬಿಡ್ತಂತ? ಅದೇನೋ ಎಂತದ ಮಾಕೆ ಮಾಕೆ ಡ್ರಿಂಗ ಏನೋ ಮಾಕ್ ಡ್ರಿಂಗ್ ಮಾಡ್ತಾನೆ ಅಂತಂದ್ರಲ್ಲ.
ಏ ಮಾಕ್ ಡ್ರಿಲ್ ಅಂತೇಳಿ shantakka, ಮಾಕ್ ಡ್ರಿಂಗ್ ಅಲ್ಲ. ಏನ್ ಮಾತಾಡಕತ್ತಾರಿ ಬೆಂಡ್ಲ್ಯಾರ?
ಹಾ ಅದನ್ ಮಾಡ್ತಾರ ಅಂತೇಳಿ ನಾವು ಆ ಕಡೆ ಈ ಕಡೆ ನೋಡಕತ್ತೇವಿ. ಇದೇನಿದ ಆ ಇದ್ಕಿದ್ದಂಗ ರಾತ್ರಿ? ಹೌದ್ ಬಿಡು ಮತ್ತೆ. ಆ ಹೊರಗ ಎಲ್ಲಾರ ಲೀಕ್ ಅಕ್ಕಾವ ಅಂತೇಳಿ ಹೇಳಂಗಿಲ್ಲ ಅವ್ರು, ಒಳಗೊಳಗ ಮಾಡ್ಯಾರ ನೋಡು. ಅಡ್ಡಿ ಇಲ್ಲವ ಅಡ್ಡಿ ಇಲ್ಲ, ಚಲೋನ ಮಾಡಿದ್ರಾಳ. ಅರೇ ಶಾಂತಂದು ಅಕ್ಕ, ಇದು ಉಗ್ರಂದು ಗಾಮಿಗಳು ಇರ್ತಾರೆ ಅಲ್ಲ, ಅಲ್ಲಲ್ಲೇ ಆಡ್ಕೊಂಡು ಕುತ್ಕೊಂಡಿರ್ತಾರೆ ಅಲ್ಲ, ಅವ್ರದಿಗೆ ಎಲ್ಲ ಡೈರೆಕ್ಟ್ ಆಗಿ ಬಾಂಬ್ಗೆ ಹಾಕ್ಬಿಟ್ಟಿದ್ದಾರೆ. ಆ ಅದೆಂತದು ಎಂತದು ಇಸ್ ಇಸೈಲ್ಗೆ ಹಾಕ್ಬಿಟ್ಟಿದ್ದಾರೆ. ಇಸೈಲ್ಗೆ, ಇಸೈಲು ಯಾವುದು ಇಸ್ಮೈಲ್, ಏ ಏನೋ ಮಿಸೈಲ್ ಅಂತವ ನಮ್ಗೆ ಗೊತ್ತಾಗದಲ್ ಬಿಡ. ಅವು
ಅವ್ನ್ ಹಾಕಿ ಕಡ್ಡಬಟ್ಟಿ ವಂಚತಾರತ್ತ ಶತಕ.
ಯಾ ಸಾರ್ವಜನಿಕರಿಗೆ ಏನು ತ್ರಾಸ ಕೊಟ್ಟಿಲ್ಲ ಅಂತ ಗೊತ್ತನ? ಆಮೇಲೆ ಮಿಲಿಟರಿದರಿಗೆ ಏನು ತ್ರಾಸ ಕೊಟ್ಟಿಲ್ಲ ಅಂತ, ಬರೇ ಆ ಉಗ್ರಗಾಮಿಗಳಿಗೆ ಅಟ್ಟೆ ಅಂತೆ. ಅವು ಹಾಳಾಗಿ ಹೋಗ್ಬೇಕು ಅವು ಮಾನ್ ಮಣ್ಣಾಗಡಗಲಿ. ಅಲ್ಲ ನಮ್ಮ ಮೋದಿಜಿಯವ್ರ ಹೆಸರು ಹೆಂಗ್ ಕೊಟ್ಟಾರ ನೋಡ, ಆಪರೇಷನ್ ಸಿಂಧೂರ್ ಅಂತೇಳಿ. ಹೌದಿಲ್ಲ shantakka? ನಮ್ಮ ಹೆಣ್ಮಕ್ಳು ಕುಂಕುಮ ಕಿತ್ಕೊಂಡಿರಿ, ಅದ ಕುಂಕುಮದ್ಲೆ ಉತ್ತರ ಕೊಡ್ತೇನೆ ನಿಮ್ಗಂತ ಹೆಂಗ್ ಇಟ್ಟಾರ ನೋಡ ಹೆಸರು. ಹೌದವಾ ಹೌದು ಖರೇನವ. ಇವ ದೇವ್ರೆ ಪಾಪ ಎಷ್ಟು ಅವು ಆ ಮಂತ್ಯಾನ್ಗಳಿಗೆ ಈಗ ಅದನ್ನ ನೋಡಿ ಎಷ್ಟೋ ಸಮಾಧಾನ ಆಕಿರ್ತೈತಿ ಬಿಡು. ಎಷ್ಟೋ ಒಂಚೂರು ಅಲ್ಲ ಸತ್ತೋರ್ ಬದ್ ಎದಿ ಎದ್ದ ಬದಿಕ್ ಬರಂಗಿಲ್ಲ, ಆದ್ರೆ ಮನ್ಸಿಗೆ ಎಲ್ಲೋ ಒಂದ್ ಕಡೆ ಒಂಚೂರರ ಸಮಾಧಾನ ಆಕಿರ್ತೈತಿ. ಹೌದಪ್ಪ ಇನ್ನು ಹಿಂಗಾತಲ್ಲ ಅಂತೇಳಿ ಒಂಚೂರರ ಸಮಾಧಾನ ಆಕಿರ್ತೈತಿ. ಹೌದಾ shantakka? ಹಾ ಅಲ್ಲ ಏನ್ ಹೊಲಸು ಹೇಳಕ್ಕೂ ಅಸಹ್ಯ ಅನಿಸ್ತತ್ವ. ಅದನ್ನ ಪ್ಯಾಂಟ್ ಬಿಚ್ಚಿ ನೋಡಿ ಹೊಡೆದು ಕೊಂದ್ರು ಅಂತಾರಲ್ಲ, ಏನವ ಎಟ್ರ ಮಟ್ಟಿಗೆ ಏನ ಈಗ ನೇರವಾಗಿ ತಗೊಳಕತ್ತಾರ ತಡಿ, ಇವ್ರಂಗೆ ಹಿಂದೆ ಬಂದು ಅಟ್ಯಾಕ್ ಮಾಡೋರಲ್ಲ.
ಒಟ್ಟ ನನಗೂ ಬೆಳಗ್ಗೆ ಸುದ್ದಿ ಕೇಳಿ ಮೈ ಜುಮ್ಮ ಅಂತವ ಇವ shantakka. ಇದನ್ನೇನು ಇನ್ನು ಮುಂದುವರಿತೈತೆ ಏನಕತ್ತೆ ನೋಡ್ಬೇಕಿದನ್ ಒಟ್ಟ.
ಇನ್ನೊಂದು ಯಾರಿಗೆ ತೊಂದರೆ ಆಗ್ಲಾರ್ದಂಗ, ಈ ಯೋಧರಿಗೇನು ಜೀವಕ್ಕೆ ಹಾನಿ ಆಗ್ಲಾರ್ದಂಗ ಮಾಡಕತ್ತಾರ, ಅದೊಂದು ಖುಷಿ ಆಕತ್ ನೋಡವ. ಹೌದಿಲ್ಲ ಮುಂದೇನೋ ಗೊತ್ತಿಲ್ಲ, ಈಗಂತೂ ಯಾವ ಯೋಧರಿಗೆ ತೊಂದರೆ ಆಗಿಲ್ಲ. ಹೌದಿಲ್ಲ ಚಲೋ shantakka, ಅದು ಒಂದ್ ರೀತಿ ಚಲೋ. ನಾವ ಮನ್ಯಾಗಿದ್ದರಿಗೆ ಆತಂಕ ಆಗಿರ್ತೈತಿ, ಇದೇನು ಯುದ್ಧ ಯಪ್ಪ ಅಂತೇಳಿ. ಒಟ್ಟು ಯಾರಿಗೂ ಏನೂ ಆಗ್ಲಾರ್ದಂಗ ಸ ಒಂದು ಶಾಂತ ರೀತಿ ಒಳಗೆ ಮುಗಿದ್ರು ಸಾಕಿದ.
ಆ ಉಗ್ರಗಾಮಿಗಳು ಒಬ್ರು ಉಳಿಬಾರ್ದವ್ರು. ಏನ್ ಮಾತಾಡಕತ್ತಿರ್ಲಿ ನಂಗೆ ಒಟ್ಟೆ ಹೇಳ್ರಿ, ನೀವು ನೀವ ಮಾತಾಡ್ತಿರಲ್ಲ.
ಅಲ್ಲ ನಿಮ್ಮ ಅತ್ತಿ ಕಿವಿಗೆ ಮಸಿನಿಲ್ಲನ shantakka? ಏನ ಮೂರ್ನಾಲ್ಕು ದಿನ ಆತು, ಯಾವಾಗ ಬಂದ್ರು ಹಿಂಗ ತಲೆ ಕೆಡಿಸ್ತತಿ?
ಏನ ಮೂರ್ನಾಲ್ಕು ದಿನದ ಮುಂಚೆ ಹೇಳಿಯ ಕರ್ಕೊಂಡು ಹೋಗ್ಕನ್ ಸಿಗಂದೂರ್ಗೆ ಅಂತೇಳಿ. ಈಕಿ ನನಗೆ ಏನು ಹೇಳೇ ಇಲ್ಲ ಈಕಿ. ಆ ಆಕಿಗೆ ನಾ ಹೋಗೋದ್ ಇಷ್ಟ ಇಲ್ಲ, ನಾ ಇಲ್ಲೇ ಬಾಗಲಾಗ ನಾಯಿಗತೆ ಕುಂದ್ರಬೇಕು ಅಂತ ಇಷ್ಟ ಆಕಿಗೆ. ತಾ ಮಾತ್ರ ಎಲ್ಲಾ ಕಡೆ ಅಡ್ಡಾಡ್ತಾಳ.
ಅಯ್ಯೋ ಕರ್ಕೊಂಡು ಹೋಗಲ್ಲ ಅದಲ್ಲ.
ಏನ ಕರ್ಕೊಂಡು ಹೋಗಂಗಿಲ್ಲ? ಊರ್ ಹಡಿಬಿಟ್ಟಿ ನಾವೆಲ್ಲಾರು ಹೊಂಟ್ವಿ ಅಂದ್ರ ಬೆನ್ನತ್ತಿ ಬೇತಾಳ್ದಂಗ ಹಿಂದ ಬರ್ತಿ. ನಾ ನೀವು ಹೊಂಟ್ರ ನಮ್ಮನ್ ಕರ್ಕೊಂಡು ಹೋಗಂಗಿಲ್ಲನ? ನನ್ನ ಅದು ನನ್ನ ವಯಸ್ಸದಕ್ಕಿನ. ಊರ್ ಹಡಿಬಿಟ್ಟಿ ಹೋಗ ಹೋಗ, ನೀ ಒಬ್ಬಕ್ಕೆ ಹೋಗ. ಇನ್ನೊಮ್ಮೆ ನಮ್ಮ ಮನೆಗೆ ಒಳಗೆ ಕಾಲಿಟ್ಟೆ ಅಂದ್ರೆ ನಿನ್ನ ಕಾಲ ಮುರಿತೀನಿ ಮತ್ತೆ.
ಅಯ್ಯೋ shantakka, ನಿಮ್ಮ ಅತ್ತಿದ್ ಕೇಳಕ್ಕಾಗಲ್ಲವ. ನಾನು ನಿನ್ನೆ ಸಂಜೆಗೆ ಬಂದು ಜೋಳ ಇಟ್ಟೋಗಿದ್ನಲ್ಲ, ಹಾಕಿ ಏನ? ಹ್ಞೂ ಹಾಕೇನೆ.
ಅದ್ರದ್ದು ರೊಕ್ಕನೂ ಕೊಟ್ಟಿದ್ದೆ ನಾನು ಲಕ್ಷ್ಮಿ ಕೈಯಾಗ.
ಹಾಂ ಹಾಂ ಕೊಟ್ಟಿ ತಗೋ, ಕೊಟ್ಟಿ ಇಟ್ಟ ಹೇಳಿದ್ ಲಕ್ಷ್ಮಿ ಹೇಳಿದ್ಲ, ಹಾಕಿಟ್ಟೆ ನೋಡ. ಒಯ್ ನಡಿ ಹಂಗಾರೆ, ಅಲ್ಲೇ ಹಿತ್ತಲ್ ಬಗಲಾಸೆ ಬರ್ತೇನೆ ಮತ್ತೆ. ಒಳಗ ಒಳಗ ಎಲ್ಲ ಅಡ್ಡಾಡೋದು ಕಾಲು ಹುದಲಾಗ್ಯಾವ. ಹಿತ್ತಲ್ ಬ ಬಗಲಾಸೆ ಒಳಗೆ ಬರ್ತೇನೆ ನಡಿ.
ಹ್ಮ್ ಏನ್ವಾ ಆರಾಮ್ ಬಂದ್ ಕುಂತ್ಬಿಟ್ಟಿ, ಏನು ಕೆಲ್ಸ ಇಲ್ಲನ?
ಹಾಂ ಅಪ್ಪ, ಏನು ಕೆಲಸ ಇಲ್ಲ, ಹಂಗ ಕುಂತ ಎಕ್ಸಾಮ್ ಮುಗ್ದಾವಲ್ಲ, ಅದಕ್ಕೆ ರಿಸಲ್ಟ್ ಬಂದ್ಮೇಲೆ ಮುಂದಿನ ವಿಷಯ.
ಹ್ಮ್ ಮತ್ತೆ ಸಮಾಚಾರ? ಬೇರೆ ಏನಾರ ಕಂಪ್ಯೂಟ್ರು ಇದೇನ ಕಲಿಯೋದೆಲ್ಲ ಇರ್ತಾವಲ್ಲ, ಅದು ಕೋರ್ಸಿಗಾರ ಹೋಗ್ತೀಯ ನೋಡು. ಅಪ್ಪ ಇವತ್ತು ಬುಧವಾರಪ್ಪ. ಬುಧವಾರ ಆದ್ರೆ ನಾನೇನ್ ಮಾಡ್ಲು? ನನ್ನ ಆಫೀಸ್ ಏನಾರ ತಪ್ತತೆ? ಬುಧವಾರ ಆದ್ರೂ ಅಷ್ಟೇ, ಐತ್ಯಾರ ಆದ್ರೂ ಅಷ್ಟೇ. ಹ್ಮ್ ಮತ್ತೆ ಸಮಾಚಾರ? ಈಗ ಎದ್ಯಾ? ನಾ ಎದ್ದು ಎಷ್ಟೊತ್ತಾತ ಆಗ್ಲೇ ಜಳಕ ಮಾಡಿ ಕುಂತೇನಿಲ್ಲಿ ನಾಷ್ಟಾಕ್ ಸಲುವಾಗಿ ಕಾಯಕತ್ತೆ ನಿಮ್ಮ ಅವ್ವ ನಾಷ್ಟಾಕ್. ಹ್ಮ್ ನೀನ್ ನೋಡಿದ್ರೆ ಈಗ ಎದ್ದಿ, ದೌಡ್ ಹೇಳ್ಬೇಕಿಲ್ಲ ಸ್ವಲ್ಪ.
ಹಬ್ಬ ಎಷ್ಟು ದಿನ ಆದ್ಮೇಲೆ ಮನಿ ಹಿಂಗೆ ತಣ್ಣಗೈತಿ. ಯಪ್ಪ ದೇವ್ರೇ, ಮನಿ ಒಳಗೆ ರಾವು ಹೊಕ್ಕಂಗಾಗಿತ್ತ.
ನಾಷ್ಟಾಲೇ ನನ್ ಹೊಟ್ಟೆ ಹಸ್ತತಿ, ತಿಂದು ಮತ್ತೆ ಆಫೀಸ್ಗೆ ಹೋಗ್ಬೇಕು.
ಅಯ್ಯೋ ಉಪ್ಪಿಟ್ಟಿಗೆ ಇಟ್ಟಿದ್ದೆ ರೀ, ಅಳ್ಳಕತ್ತೈತಿ ಒಂಚೂರು.
ಅಯ್ಯೋ ದೇವ್ರಿ, ನೀನು ಉಪ್ಪಿಟ್ಟು ತಿನ್ನಕ್ಕೆ ಇಷ್ಟೊತ್ತನಕ ಆದ್ನೆ ನಾನು. ಅಲ್ಲೇ ಒಂದು ಪ್ಲೇಟ್ ಇಡ್ಲಿ ಗಿಡ್ಲಿ ತಿಂದೋಕಿದ್ನೆ, ನೀ ನಾಷ್ಟ ಮಾಡೀನ್ರಿ ತಿಂದೇ ಹೋಗು ಅನ್ನೋದು ನೋಡಿ ನಾನು ಏನೋ ನಾನು ನೀನು ಮಸ್ತಾಗಿ ಮಾಡಿರ್ಬೇಕಂತ ನಾ ಮಾಡೀನಿ. ಹೋಗ್ಲಿ ಬಿಡು. ಶೇಂಗಾ ಚಟ್ನಿ ಐತಿ ಇಲ್ಲ? ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ, ಉಪ್ಪಿನಕಾಯಿ, ಉಪ್ಪಿಟ್ಟು ಭಾರಿ ಮಸ್ತ್ ಆಕತಿ ಅದು. ಅದು ಇತ್ತಂದ್ರೆ ಏನೂ ಬೇಡ.
ಆಯ್ತು ತೋರಿ, ನೀವು ಶೇಂಗಾ ಹಿಂಡಿ ತಿಂತೀರಿ ಅಂತ ನಂಗೆ ಗೊತ್ತಿಲ್ಲನ. ಶೇಂಗಾ ಹಿಂಡಿ ಐತಿ, ಮಿಜ್ಜಿ ಖಾರ ಐತಿ, ಮತ್ತು ಮನೆ ಸಲ ಮಾಡಿದ್ದೆ, ಆಮ್ಯಾಗ ಉಪ್ಪಿನಕಾಯಿ ಐತಿ, ಆಮೇಲೆ ಚಳ್ಳಕಾಯಿ ತರ್ಸಾಕತ್ತೀನಿ ಇವತ್ತು. ಆತಂದ್ರೆ ಚಳ್ಳಕಾಯಿ ತಂದೆ ಅಂದ್ರೆ ಉಪ್ಪಿನಕಾಯಿ ಹಾಕ್ತೇನೆ.
ಅಮ್ಮ ನಮ್ಮ ಅವ್ವಗ ಹೇಳ್ತೇನೆ ತಡ್ರಿ, ನೀವ್ ಯಾಕೆ ತ್ರಾಸ ತಗೋತೀರಿ? ಹೆಂಗಿದ್ರು ಅವ್ವ ಅಲ್ಲಿ ಹಳ್ಳ್ಯಾಗ ಜಗ್ಗಲ್ಲ ಚೌಳಿ ಚಳಕಾಯಿ ಮಾರ್ತಿರ್ತಾರ, ಇಲ್ಲಿ ಆದ್ರೆ ಪ್ಯಾಟಿಗೆ ಹೋಗ್ಬೇಕು ನೀವು ಮತ್ತೆ. ಅದಕ್ಕೆ ಅಲ್ಲೇ ಚಳಕಾಯಿ ಮಾರ್ಕೊಂಡ್ ಮನಿ ಬಾಕ್ಲಕ್ಕ ಬರ್ತಾರ, ಕೊಟ್ಟು ತೆಗೆದು ಉಪ್ಪಿನಕಾಯಿ ಹಾಕ್ಬೆ ಅಂತ ಹೇಳ್ತೇನೆ. ಭರಣಿ ದೊಡ್ಡ ದೊಡ್ಡ ಅದ ನಮ್ಮ ಮನ್ಯಾಗ, ಉಪ್ಪಿನಕಾಯಿ ಹಾಕಿದ್ಲ ಅಂದ್ರೆ ಒಂದು ಭರಣಿ ಇತ್ತ ಕೊಟ್ಟು ಕಳಿಸ್ಬೆ ಅಂತ ಹೇಳ್ತೇನೆ ತಗೋರಿ.
ಏ ಮತ್ತೆ ಪಾಪ ಸುಳ್ಳು, ಅವ್ರಿಗೆ ಯಾಕೆ ಖರ್ಚು?
ಇಲ್ಲಿ ಬಿಡ್ರಿ ಅಂದಿತ್ತವ್ವ, ಮಾನ್ಕ ಉಪ್ಪಿನಕಾಯಿ ಹಾಕೇನ್ ನಿಮ್ಗೆ ಒಯ್ ಅಂದಿದ್ಲಕ್ಕಿ, ನನಗೆ ನೆನಪಾಯರಿ ಬಂದೇನು ಮೊನ್ನೆ ಗದ್ದಲಾಗ. ಮಾನ್ಕ ಉಪ್ಪಿನಕಾಯಿ ಜೊತೆಗೆ ಇದೊಂದು ಹಾಕ್ಬಿಡ್ಬೆ ಅಂತ ಹೇಳ್ತೇನೆ ತಗೋರಿ. ಚಳಕಾಯಿ ಉಪ್ಪಿನಕಾಯಿ ಭಾರಿ ರುಚಿ ಆಕತ್, ನಮ್ಮವ್ವ ಚಲೋ ಹಾಕ್ತಾಳ. ಹಸೆ ಕರದ್ ಬೇಕಂದ್ರೆ ಹಸೆ ಕರದ್ ಹಾಕ್ತಾಳ, ಒಣ ಕರದ್ ಬೇಕಂದ್ರೆ ಒಣ ಕರದ್ ಹಾಕ್ತಾಳ.
ಹ್ಮ್ ಹೌದು, ಅವ್ರ ಮನ್ಯಾಗ ಉಪ್ಪಿನಕಾಯಿ ಚೆನ್ನಾಗ್ ಹಾಕ್ತಾರ. ಹೋದ್ಸಲ ಹೋಗಿದ್ದಲ್ಲಣ್ಣ ನಿನ್ ಮದ್ವೆ ಫಿಕ್ಸ್ ಆದಾಗ ಚಳಕ ಉಪ್ಪಿನಕಾಯಿ ಹಾಕಿದ್ರ ಅವ್ರು ನಂಗೆ ತಾಟ್ನಾಗ. ನಾನಂದ್ರ ಪಲ್ಯ ತಿಂದಾಗ ಮೂರು ನಾಲ್ಕು ತಿಂದಿದ್ದೆ.
ಹ್ಮ್ ಅವ್ವ ರುಚಿ ಹಾಕ್ತಾಳ ಅಂದ್ರೆ ಅಮ್ಮನೂ ಇರ್ತಾಳಲ್ಲ, ಹೆಂಗ್ ಹಾಕ್ಬೇಕಂತ ಕಲಿಸ್ಬಿಟ್ಟಾಳ ನಮ್ಮ ಅವ್ವಗ.
ಅವ ಉಪ್ಪಿನಕಾಯಿ ಹಾಕದ ಆಮೇಲೆ. ಈಗ ಅದು ಬುಧವಾರ ಇವತ್ತು ಅಡ್ಗೆ ಏನ್ ಮಾಡ್ತಿ ಹೇಳು?
ಹ್ಮ್ ಬ್ಯಾಳೆ ಸಾರು, ಮತ್ತೇನ್ ಬೇಕು?
ಏ ಹೋಗವ ಅವ ಮಟನ್ ತೊಂಬರ್ಲ ಇವತ್ತು ಚಲೋತ್ತಂಗ ಮಟನ್ ಸಾರು. ಹ್ಮ್ ಚಿಲ್ಲಿ ಚಿಕನ್ ತೊಗೊಂಬರ್ತೀನಿ. ಚಿಕನ್ ಇದು ಮಾಡು, ಚಿಕನ್ ಡ್ರೈ ಮಸ್ತ್ ಆಕತಿ. ಇದು ಪಾರ್ವತಿ ಇರ್ತಾಳ ತಗೋ, ಆಕಿ ನಿಂಗೆ ಫೋನ್ನೇ ನೋಡಿ ನೋಡಿ ಬೇಕಾದ್ರೆ ಏನಾರು ಹೇಳ್ಕೊಡ್ತಾಳ ಗೊತ್ತಿಲ್ಲ ಅಂತಂದ್ರೆ. ಆಮೇಲೆ ನೀ ಮಾಡ್ತೀಯಲ್ವಾ, ಹೆಂಗಿದ್ರು ಮಾಡ್ತೀನಿ ನೀನು. ಚಲೋತ್ತಂಗ ಚಿಕನ್ ಡ್ರೈ, ಮಟನ್ ಸಾರು, ಆಮೇಲೆ ಇದು ಬಿರಿಯಾನಿ ಏನಾರು ಮಾಡ್ತೀನಾ? ಏ ಅಷ್ಟು ಹೆವಿ ಬೇಡ. ಮಟನ್ ಬಿರಿಯಾನಿ, ಆ ಮಟನ್ ಸಾರು, ಚಿಕನ್ ಡ್ರೈ ಇವೆಲ್ಲ ಇಷ್ಟೊಂದು ತಿಂದ್ರೆ ಆರೋಗ್ಯಕ್ಕೂ ಅಷ್ಟು ಒಳ್ಳೇದು ಅಲ್ಲದು. ರೈಸ್ ನಾರ್ಮಲ್ ಕುಷ್ಕ ಮಾಡಿಸ್ಕೊ. ಏನು ಮಟನ್ ಸಾಂಬಾರು ಏನು ಮಾಡಿಸ್ಕೊಂಡಿರ್ತೀಯಲ್ಲ ಅದನ್ನ ಸ್ವಲ್ಪ ಕೊಬ್ಬರಿ ಗಿಬ್ರಿ ಹಾಕಿ ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊ, ಹಾಕೊಂಡು ತಿನ್ನಕ್ಕೆ ಬರ್ತೈತಿ. ಇಲ್ಲ ವೈಟ್ ರೈಸ್ ಮಾಡಿಸ್ಕೊ. ಏನು ಅದು ಏನದು ಎಂಥದ ಡ್ರೈ ಮಾಡಿಸ್ಕೊಳತಿಯಲ್ಲ ಅದನ್ನ ಅದ್ರ ಬಾಜು ಹಚ್ಕೊಂಡು ತಿನ್ನಕ್ಕೆ ಬರ್ತೈತಿ. ಹೆವಿ ಎಲ್ಲ ಮಟನ್ನು ಎಲ್ಲ ಚಿಕನ್ನು ತಿಂದ್ರೆ ಅದು ಒಂಥರ ಮಕ್ಕಳು ಕೊಡ್ದಂಗೆ ಆಕತಿ. ಆಪರಿ ತಿನ್ಬಾರ್ದು, ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ ಅದು. ಏನು ಇದು ತೊಂಬ, ಇಲ್ಲ ಅಂದ್ರೆ ಚಿಕನ್ ತರಬೇಡ. ಚಿಕನ್ ಅದು ಈ ಬ್ಯಾಸ್ಗಿಗೆ ಮತ್ತೂಟ ಹೀಟ್ ಏನು. ಹ್ಮ್ ಹೌದು. ಫಿಶ್ ತೊಂಬರ್ಲ ಬೇವ ಸುರ್ಮಾ, ಇಲ್ಲ ಪಾಂಪ್ಲೆಟ್ ತೊಗೊಂಬರ್ತೀನಿ ತಗೋ. ಪಾಂಪ್ಲೆಟ್ ಫ್ರೈ ಮಾಡಿಬಿಡು. ಹಾಂ, ಫಿಶ್ ಫ್ರೈ ಮಟನ್ ಸಾಂಬಾರು ಹೆಂಗಾಕತಿ? ಹ್ಞೂ ಮಟನ್ ಸಾಂಬಾರು ಚಲೋ ತಿಂಗಟ್ಟಿಗೆ ಫಿಶ್ ಫ್ರೈ ಅಷ್ಟೇ. ಆಮೇಲೆ ರೈಸ್ ಮತ್ತು ರೊಟ್ಟಿ ಚಪಾತಿ ಏನೂ ಬೇಡ, ಎಲ್ಲ ಹೆವಿ ಆಗ್ಬಿಡ್ತಾವು. ಏ ಅಪ್ಪ ನಂಗೆ ರೊಟ್ಟಿ ಬೇಕಪ್ಪ, ಅದ್ರ ಜೊತೆ ಮಸ್ತ್ ಆಕತಿ.
ಏ ನಿನ್ನೆ ಮಾಡಿದ್ದು ಒಂದ್ ಐದಾರು ತಂಗಡಿ ರೊಟ್ಟಿ ಉಳ್ದಾವು, ಹಂಗೆ ಇಟ್ಟೆನ್ ಚಕ್ಕೆಗ್ಯಾವು, ಅವನ್ನ ತಿನ್ನುವಂತವಲ್ಲ.
ಹಾಂ ಹಂಗೆ ಮಾಡ್ತೀನಿ ತಂಗಡಿ ರೊಟ್ಟಿ ಅದಾವಲ್ಲ ಅವನ್ನ ತಿಂತೀನಿ ತಗೋ, ಏನು ತೊಂದರೆ ಇಲ್ಲ. ಆಮೇಲೆ ಇದು ಏನದು ಮಟನ್ ಸಾರು ಫಿಶ್ ಫ್ರೈ ಮಾಡ್ತೀಯಲ್ಲವ, ಸ್ವಲ್ಪ ಖಾರ ಖಾರ ಜಾಸ್ತಿ ಚಲೋ ತಂಗ ಮಾಡ ಮಸ್ತಾಗಿ.
ಅಣ್ಣ ನನಗೆ ಫಿಶ್ ಬೇಡ,
ಮಟನ್ ತಿನ್ನ.
ನಂಗೆ ಮಟನ್ನು ಬೇಡ ಅಣ್ಣ, ನಂಗೆ ಬೇರೆ ಏನಾರು ಬೇಕು.
ಬ್ಯಾರೆ ಏನಾರ ಏನ್ ಬೇಕು ಹೇಳ, ಬಾಯ್ ಬಿಟ್ಟು ಬೇಕಾರೆ ಬರ್ತಾ ತೊಗೊಂಬರ್ತೀನಿ.
ನನಗೆ ನನಗೆ ಅಕ್ಟೋಬಸ್ ಅಮೀಬಾ, ಆಮೇಲೆ ಏಡಿ. ಈ ಚೀ ಹೇ ಅವನ್ನೆಲ್ಲ ಹುಳ ಹುಪ್ಪಡಿ ತಿನ್ಕೊಂತ ನೀನ ಚೀನಾದರಂಗ ನಿಂತು ಬಿಡ್ತೀಯನ ಹೆಂಗ? ಹಂಗೆ ತಮಾಷೆ ಮಾಡಿದವ, ನೀನ್ ಏನಂತಿ ಅಂತೇಳಿ. ಹೌದಾ? ಹ್ಮ್ ಹಂಗಾರ ದೌಡ್ ಮಾರಿಗಿರಿ ತೊಳ್ಕೊಂಡು ಪಟ್ಟನ್ ತಂದು ಕೊಡಪ್ಪ. ಏನು ಮಧ್ಯಾಹ್ನದಾಗ ಅಲ್ಲಿ ನಿಲ್ಲಕ್ಕಾಗಂಗಿಲ್ಲ, ಅದಕ್ಕೆ ಪಟ ಪಟ ಮಸಾಲೆ ಹಾಕಿ ಬಡ ಬಡ ಮಾಡ್ಬಿಡ್ತೇನಂತ ಈಗ. ಏನು ಅವು ಇನ್ನು ಮತ್ತೆ ತಂದ ಮೇಲೆ ಇನ್ನು ಅಲ್ಲೇ ಸ್ವಚ್ಛ ಮಾಡಿಸ್ಕೊಂಡ್ ಬಂದ್ಬಿಡ್ಲ. ನನಗೆ ಇಲ್ಲೆಲ್ಲ ಬಂದ್ಮೇಲೆ ಮೀನಪಾನ ಸ್ವಚ್ಛ ಮಾಡ್ಕೊಂಡು ಕುಂದ್ರಕ್ಕಾಗಂಗಿಲ್ಲ. ಏನು ಹೊಲಸು ನಾರಕ್ ನಿಂತು ಬಿಡ್ತಾವ ಒಂಥರ. ಯಾಕಂದ್ರೆ ಅವು ಹಾಕಿದ್ದ ಡಬ್ರಿ ಗಿಬ್ರಿ ಆಮೇಲೆ ಅವ್ನು ಸ್ವಚ್ಛ ಮಾಡ್ಕೊಂತ ಬೇರೆ ಕುಂದ್ರಬೇಕು. ಆ ಸೀರೆ ಪಾರಿ ಎಲ್ಲ ನಾರಕತ್ ಬಿಡ್ತಾವ. ಎಲ್ಲ ಸ್ವಚ್ಛ ಮಾಡಿಸ್ಕೊಂಡು ತೊಳಸ್ಕೊಂಡು ತೊಗೊಂಡೆ ಬಾ, ಸೀದಾ ದಬ್ರಿಗೆ ಹಾಕಿ ಇನ್ನೊಂದ್ಸಲ ತೊಳೆದು ನೀರು ಚೆಲ್ಲಿ ನಮ್ಮ ಮಸಾಲೆ ಹಾಕಿ ಕೈಯಾಡಿಸಿ ಹಂಚಿಗೆ ಹಾಕ್ಬಿಡ್ತೀನಿ.
ಹ್ಞೂ ಆಗ್ತವೆ, ಹಂಗ ಮಾಡ್ತೇನೆ ಹಂಗಾರ. ಬಹಳ ದಿನ ಆಗೈತಿ ಅಲ್ವೇ ನಾವು ತಿನ್ನರಾಗಿದ್ಕೊಂಡು ತಿಂಗಳಾದ್ರೂ ಅದ್ರ ಕಡೆ ಲಕ್ಷ್ಯ ಹೋಗಿಲ್ಲ ನೋಡವ ಈ ಮನ್ಯಾನ್ ಟೆನ್ಷನ್ಗೆ ತಗೋ ಒಟ್ಟ. ಅದಕ್ಕೆ ಇವತ್ತಂತೂ ಮಸ್ತ್ fish fry, mutton sambar, white rice ಮಾಡ್ಬಿಡವ, ಕುಷ್ಕ ಬೇಡ.
ಹ್ಞೂ ಆಯ್ತು ಮಾಡ್ತೇನೆ.
ಪಾಪ ನಮಕ್ ನೀನ್ ಊರಿಗೆ ಹೋತು, ನಮ್ಮಕ್ಕ ಇದ್ದಾಗಾರ ಇದನ್ ಮಾಡಿದ್ರ.
ಏ ಅಪ್ಪ ಸುಮ್ಮನಿರಪ್ಪ, ಬೇಡ. ಅತ್ತಿ ಇದ್ರ ಗನ ಕಿರಿಕಿರಿ, ಏನಾರ ಒಂದ್ ಮಾತಾಡ್ತೈತಿ, ಏನಾರ ಒಂದ್ ತಲೆ ಇಡಿಸ್ತೈತಿ. ನಿನ್ನ ಯಾರು ಅರ್ಜಿಗೆ ಅರ್ಜೆಂಟ್ ಮನೆಗೆ ಹೋಗಂತಂದ್ರೆ ನನ್ ಬಿಟ್ಟು ಬರ್ಬಾರಪ್ಪ ಅರವಿಂದ, ನಂಗೆ ಬಿಟ್ಟು ಬರ್ಬಾರಪ್ಪ ಅರವಿಂದ ಅಂತ ಅಂದಿದ್ದು ಅತ್ತಿನ ಅಲ್ಲನ? ಅಂದ ಬಿಟ್ಟು ಬಾ ಅಂತಂದ್ರೆ ಮತ್ತೆ ಅದಕ್ಕೂ ಬೈತೈತಿ. ಏ ಎಲ್ಲ ಬರೀ ಜಗಳ ಈ ಎತ್ತಿದತ್ತಾಗ. ಸುಮ್ಮನಿರಪ್ಪ, ಆರಾಮ್ ಇರ್ತೈತಿ ನಮ್ಮ ಮನಿ ತಣ್ಣಗ. ಅತ್ತಿ ಬಂತಂದ್ರೆ ಮನಿ ಒಣ ಕಿರಿಕಿರಿ ಕಿರಿಕಿರಿ ಚಾಲು ಆಗ್ಬಿಡ್ತೈತಿ.
ಸುಮ್ಮನೆ ರಂಗ್ ದೊಡ್ಡೋರಿಗೆ ಮಾತಾಡ್ತಾರನ್ನ. ಆ
ಇವು ಹೋಗ್ಲಿ ಬಿಡ್ರಿ, ಅವ್ರು ಇರೋದು ಹಂಗ ಅದಾರ, ಅದಕ್ಕಂತಾರ ಅಷ್ಟೇ. ನೀವು ಯಾಕೆ ಅದಕ್ಕೊಂದು ಅಷ್ಟೊಂದು ಬೇಜಾರು ಮಾಡ್ಕೊಂತೀರಿ? ಅವ್ರು ಇರೋದು ಹಂಗ ಅದಾರ. ಆಯ್ತು ತೋರಿ, ನೀವು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ರಿ, ಬಿಸಿ ಬಿಸಿದು ಊಟ ಮಾಡಿ ಹೋಗುವಂತ್ರಿ. ಮತ್ತೇನು ಆಫೀಸಿಗೆ ಕಟ್ಟಿ ಕಳ್ಸಂಗಿಲ್ಲ ನಾನು.
ಆಯ್ತು, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀನಿ ತಗೋ. ಹ್ಞೂ
ಪಾರ್ವತಿ, ಉಪ್ಪಿಟ್ಟು ಆರ್ಸಿ ಇಲ್ಲವಾ? ಆರ್ಸಿದೆ ಅತ್ತೀರ, ಅದನ್ನ ಹೇಳಾಕಂತೇಳಿ ಬಂದೆ. ಹಂಗಾರೆ ಅಲ್ಲೇ ಬಂದ್ಬಿಡ್ರಿ, ಡೈನಿಂಗ್ ಟೇಬಲ್ಗೆ ತಿನ್ಬಿಡಕ್ ಬರ್ತೈತಿ. ಏನ್ರಿ ಅದು ಏನಪ್ಪ ಅಂತಂದ್ರೆ ಕೂಸಿಗೆ ಹೆಸರಿಡ್ಬೇಕು. ಆಮೇಲೆ ಅವ್ರವ್ವ ಸತ್ತ ತಿಂಗಳಾಗಕ್ಕೆ ಬಂತು, ಮತ್ತು ಅದಕ್ಕೊಂದು ಶ್ರಾದ್ದನೂ ಮಾಡಿಲ್ಲ. ಆಕೆ ಆತ್ಮಕ್ಕೆ ಶಾಂತಿ ಸಿಗಂಗೆ ಒಂದು ಪೂಜೆನೂ ಆಗಲಿಲ್ಲ. ಯಾಕಂದ್ರೆ ಅವ್ನು ಗಂಡ್ಮಗನೂ ಮಾಡಲಿಲ್ಲ, ಆ ಹುಡುಗನೂ ಸತ್ತೋತು. ಈಗ ಆಕೆ ಒಂಥರ ಆತ್ಮಕ್ಕೆ ಶಾಂತಿ ಇಲ್ಲದ ಪೂಜೆ ಇಲ್ಲ, ಏನಿಲ್ಲ, ಅಲೀತಾ ಅದಾಳಾಕೆ. ಅದಕ್ಕೊಂದು ಭೂಮಿ ಪೂಜೆನೂ ಮಾಡಿಸಿ ಮನೆ ಒಳಗೆ ಒಂದು ಸಣ್ಣದಾಗ ಒಂದು ಹೋಮನೂ ಮಾಡಿಸ್ಬೇಕಿತ್ತು ರೀ.
ಮನಿ ಒಳಗೆ ಬೇಕಾದ್ರೆ ಪೂಜೆ ಮಾಡೋನು, ಆಕಿ ಫೋಟೋ ಇಟ್ಟು ಶ್ರಾದ್ದ ಮಾಡು, ಅದು ಮಾಡು, ಇದು ಮಾಡು, ನನ್ನ ಕೈಲಿ ಆಗಲ್ಲ, ನಾ ಮಾಡೋದಿಲ್ಲ. ಏನು?
ಆ ಹುಡುಗ ಮಾಡ್ಲಿಲ್ರಿ. ಮಾಡ್ಬೇಕಂದ್ರೆ ಎಲ್ಲಿ ಪಾಪ ಏನು ಸತ್ತ ಒಂದು ಎರಡು ದಿನಕ್ಕೆ ಮೂರನೇ ದಿನಕ್ಕೆ ಆಲೆ ಇವನು ಸತ್ತಾನ. ಯಾರು ಮಾಡ್ಬೇಕು? ಮಾಡೇ ಇಲ್ಲ. ಮತ್ತು ಆತ್ಮಕ್ಕೆ ಎಲ್ಲಿಂದ ಶಾಂತಿ ಸಿಗ್ಬೇಕು? ಹಿಂಗಾಗಿ ಎಲ್ಲ ಅಲ್ದಾಡೋದು. ಆ ಹುಡುಗ ಖುಷಿಗೂ ಹೆಸರಿಡ್ಲಿಲ್ಲ, ಏನಿಲ್ಲ.
ಅದಕ್ಕೆ ಈಗ ಅದನ್ನೆಲ್ಲ ನಾವು ಮಾಡೋಣ. ಬೇಕಾರ ಖುಷಿ ಹೆಸರಿಡೋದಂತೀಯಲ್ಲ, ಬೇಕಾರ ಅದನ್ನ ಮಾಡ್ಕೊ. ಅದು ಎಲ್ಲಾರನ್ನು ಕರೆದಲ್ಲ, ಬಂದವ್ರಿಗೆಲ್ಲ ಉತ್ತರ ಕೊಟ್ಕೊಂಡು ಕುಂದ್ರಕ್ಕಾಗಲ್ಲ. ಮತ್ತು ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಕೊಂಡು ನಾ ಕುಂದ್ರಬೇಕು, ಅದೆಲ್ಲ ಆಗಂಗಿಲ್ಲ. ಮನಿ ಪೂರ್ತಿಯಲ್ಲೇ ಮಾಡ್ಕೊ. ಆಮೇಲೆ ಈ ಶ್ರಾದ್ದ ಗಿದ್ದ ಇವೆಲ್ಲ ಮಾಡೋಕ್ಕಾಗಂಗಿಲ್ಲ, ಮಾಡಬೇಡ ಅಷ್ಟೇ. ಹೇಳಾಕತ್ತೀನಿ ಕೇಳು. ಅಲ್ಲಿ ಕೊಲಿ ಅಲೀಲಿ ಇನ್ನೂ ಅಂತ ಪಿಚ್ಚೆಚ್ಚೆಗೆ ಅಲೀಲಿ ಗೊತ್ತಾಕತಿ. ಇದ್ದಾಗ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಸತ್ ಮ್ಯಾಗ ಅಷ್ಟೇ ದ್ವೇಷ ಮಾಡಾಕತ್ತೇನೆ ಅನ್ನೋದು ಅರ್ಥ ಆಗ್ಲಿ. ನೋಡ್ಲಿ ಮಗಳು, ನಾ ಯಾವ ಪೂಜೆನೂ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಏನ್ ನನ್ನ ಮಾತು ಮಿಕ್ಕಿ ಮಾಡ್ತೀರ ಮತ್ತೆ? ಯಾಕಂದ್ರೆ ನನ್ನ ಮಾತು ಮಿಕ್ಕಿ ಆ ಖುಷಿನ ಕರ್ಕೊಂಡ್ ಬಂದಿರಲ್ಲ, ಇದು ಒಂದು ಮಾಡ್ಬಿಡ್ರಿ. ನಿಮ್ಗೆ ಯಾರ ಮಾತು ಮುಖ್ಯ ಐತಿ ಹೇಳ?
ಹಂಗೆ ಯಾಕಂತೀರಿ? ಈ ಮನೆ ಯಜಮಾನ್ ನೀವಲ್ಲನ, ನಿಮ್ಮನ್ನ ಕೇಳಾರ್ದ ನಾವು ಏನು ಮಾಡೇವಿ, ಯಾವತ್ತು ಮಾಡೇವಿ? ಏನಾ ಖುಷಿನೊಂದು ಕರ್ಕೊಂಬಂದೇವಿ, ಅದು ಒಂದು ನಿಮಗೆ ಸಿಟ್ಟಷ್ಟು ಬಂದೈತಿ. ಏನು ಸುಮ್ಮನಿರ್ರಿ, ಅದನ್ನು ಹಂಗೆ ಬಿಟ್ಟು ಕುಂದ್ರಕ್ಕೆ ಹಾಕಿದ್ದಿಲ್ಲ.
ಏನಾರ ಮಾಡ್ಕೊ, ಏನು ಹೆಸರಿಡ್ತೀಯಾ ಇಟ್ಕೋ, ಇಲ್ಲೇ ಮನ್ಯಾಗೆ ಒದ್ರಿ. ಅದು ಹೆಸರಿಂದ ನಾಮಕರಣ ಮಾಡೋ ಅವಶ್ಯಕತೆ ಏನೂ ಇಲ್ಲ. ನಾ ಯಾರನ್ನೂ ಕರೆಯಂಗೂ ಇಲ್ಲ ಅಷ್ಟೇ.
ಅವ್ವ ಹೋಗ್ಲಿ ಬಿಡವ, ಹೋಲ ತಗ ಬೇಡ ಅಂತ ಅಂದ್ಮೇಲೆ ಮತ್ತೇನೈತಿ, ನಾವೇ ಒಂದು ಹೆಸರು ಹಿಡಿದು ಕರೆಯಕತ್ತಾರತ್.
ಯಾವ ಹೆಸರು ಕರಿಯನ? ಚಲೋ ಹೆಸರು ಯಾವ್ದು ಇಡಣ?
ಹ್ಞೂ ಒಂದ್ಸಲ ಯೋಚನೆ ಮಾಡು, ಚಲೋದು ಯಾವ್ದಾರ.
ಲಾವಣ್ಯ ಹೆಸರು ಹೆಂಗೈತಿ? ಮಸ್ತ್ ಐತಲ್ಲ, ಲಾವಣ್ಯ ಅಂತ ಕರೀನ್ ತಗೋ, ಚಲೋ ಐತಿ.
ಹ್ಞೂ ಅಡ್ಡಿಲ್ ಬೇ, ಹೆಸರು ಚಂದ ಐತಿ ಲಾವಣ್ಯ, ಮಸ್ತ್ ಐತಿ.
ನಡಿಯಪ್ಪ, ಕೂಸಿ ಏನು ಮಾಡಕತ್ತೈತೆ ನೋಡ್ತೇನೆ. ಎಲ್ಲರೂ ಕೋಣೆ ಮನಸ್ಸಿದ್ದೆ. ನೀನು ఏంటి ಕೆಲಸ ಮಾಡಕತ್ತಾಳ ನೋಡಪ್ಪ, ಎದ್ದು ಬಂದು ನಾಷ್ಟ ಮಾಡಂತ ಹೇಳು.
ಆಮೇಲೆ ಅವ್ವ ಆಕಿ ಮುಂದಿನ ವಾರದಿಂದ ಆಫೀಸ್ಗೆ ಹೋಗ್ಕಳಂತೆ, ವರ್ಕ್ ಫ್ರಮ್ ಹೋಮ್ ಮಾಡಕ್ಕೆ ಒಳ್ಳಂತೆ, ಸಾಕಂತೆ.
ಹೆಂಗೆ ತೈತೈತೆ ಹಂಗೆ ಮಾಡ್ರಪ್ಪ, ನಾನೇನು ಬೇಡ ಅಂತ ಹೇಳ್ತೇನೆ.